ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ವೀಣಾ. ನಾನು ವೆಲ್ನೆಸ್ ಕೋಚಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ Fatty Liver ಬಗ್ಗೆ ತಿಳ್ಕೊಳ್ಳೋಣ. ಸೊ Fatty Liver ಯಾಕಾಗತ್ತೆ, ಜೊತೆಗೆ ಅದರಿಂದ ಅದಾದ ನಂತರ ಆಗುವಂಥ ಸಮಸ್ಯೆಗಳು ಏನೆಲ್ಲ ಬರುತ್ತೆ, ಅದನ್ನು ಗುಣಪಡಿಸ್ಕೊಳ್ಳೋದು ಹೇಗೆ, ಜೊತೆಗೆ ಅದು Fatty Liver ನಮ್ಗೆ ಕಂಡು ಬಂದಾಗ ಅದಕ್ಕೆ ಯಾವೆಲ್ಲ ಆಹಾರಗಳನ್ನು ನಾವು ಅವಾಯ್ಡ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಾಸ್ತಿ ಜನರಿಗೆ ಶೇರ್ ಮಾಡಿ, ಇಲ್ಲಿ ಸಿಗುವಂತಹ ಟಿಪ್ಸನ್ನು ಎಲ್ಲ ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ Fatty Liver ಅಂತ ಅನ್ನೋದು ಕಾಮನ್ ಆಗಿ ಮೊದಲೆಲ್ಲ ಕಾಣಿಸ್ಕೊಳ್ತಾ ಇತ್ತು. ಯಾರಿಗೆಲ್ಲ ಆಲ್ಕೋಹಾಲಿಕ್ ಯಾರು ಇರ್ತಿದ್ರಲ್ಲ ಅವ್ರಿಗೆ, ಅಂತಂದರೆ ಯಾರು ಕುಡಿತಕ್ಕೆ ಚಟಕ್ಕೆ ಬಲಿಯಾಗಿರ್ತಿರಲ್ಲ ಅವ್ರಿಗೆ ಜಾಸ್ತಿ ಲಿವರ್ ಸಿರೋಸಿಸ್ ಆಗಿರ್ಬೋದು ಅಥವಾ Fatty Liver ಆಗಿರ್ಬೋದು ಕಂಡು ಬರ್ತಾ ಇತ್ತು. ಬಟ್ ಈಗೇನಾಗ್ತಾ ಇದೆ, ನಾನ್ ಆಲ್ಕೋಹಾಲಿಕ್ ಯಾರೆಲ್ಲ ಕುಡಿಯೋದಿಲ್ವೋ ಅವ್ರಿಗೂ ಕೂಡ ನಾವು ಫ್ಯಾಟಿ ಲಿವರನ್ನು ನೋಡ್ತಾ ಇದ್ದೀವಿ. ಸೊ ಇದು ಯಾವಾಗ ಕಂಡು ಬರುತ್ತೆ? ಯಾರು ಹೋಗಿ ಫ್ಯಾಟಿ ಲಿವರನ್ನು ಟೆಸ್ಟ್ ಅಂತೂ ಮಾಡಿಸ್ಕೊಳ್ಳಲ್ಲ. ಬಟ್ ಏನೋ ಒಂದು ಹೊಟ್ಟೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳ ಬಂದಾಗ ನೀವು ಅಲ್ಟ್ರಾಸೌಂಡ್ ಸ್ಕ್ಯಾನನ್ನು ಮಾಡಿಸ್ಕೊಂಡಾಗ ಏನಾಗುತ್ತೆ, Fatty Liver ಇದೆ ಅಂತ ಗೊತ್ತಾಗಿ ಅದ್ರ ಬಗ್ಗೆ ನೀವು ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಜೊತೆಗೆ ಟ್ರೀಟ್ಮೆಂಟ್ ಕೂಡ ಸ್ಟಾರ್ಟ್ ಮಾಡ್ತೀರಾ. ಇದು ಕಾಮನ್ ಆಗಿ ಆಗಿಬಿಟ್ಟಿದೆ. ಸೊ ಇನ್ನೊಂದು ಏನಂತಂದರೆ, Fatty Liver ಅನ್ನೋದು ನಾನ್ ಆಲ್ಕೋಹಾಲಿಕ್ ಜನರಿಗೆ ಜಾಸ್ತಿ, ಯಾರಿಗೆ ಕುಡಿಯೋದಿಲ್ವೋ ಅವರಿಗೆ ಜಾಸ್ತಿ ಬರ್ತಾ ಇದೆ. ಕಾರಣ ಅಂತಂದರೆ ಬೊಜ್ಜು ಅಂತ ಹೇಳ್ಬೋದು. ಯಾರ್ದೆಲ್ಲ ಸುತ್ತಳತೆ ಗಂಡು ಮಕ್ಕಳದು ಹೊಟ್ಟೆಯ ಸುತ್ತಳತೆ 90 ಸೆಂಟಿಮೀಟ್ರ್ಗಿಂತ ಜಾಸ್ತಿ ಇದೆಯೋ ಅವ್ರಿಗೆ ಕಾಮನ್ ಆಗಿ ನಾವು ಫ್ಯಾಟಿ ಲಿವರ್ ಟೆಸ್ಟನ್ನು ಮಾಡಿಸ್ಕೊಳ್ಳೇಬೇಕಂತ ಹೇಳ್ತೀವಿ. ಯಾರ್ದೆಲ್ಲ ಹೆಣ್ಮಕ್ಳದು ಒಂದು ಹೊಟ್ಟೆಯ ಸುತ್ತಳತೆ ಒಂದು 100 ಸೆಂಟಿಮೀಟ್ರ್ಗಿಂತ ಹೆಚ್ಚಿಗೆ ಇದೆಯೋ ಅವರು ಕೂಡ ಫ್ಯಾಟಿ ಲಿವರನ್ನು ಟೆಸ್ಟ್ ಮಾಡಿಸ್ಕೊಂಡು ಅದ್ರ ಬಗ್ಗೆ ನೀವು ರಿಪೋರ್ಟನ್ನು ತಗೊಂಡು ಏನಾದರೂ ಸಮಸ್ಯೆ ಕಂಡು ಬಂದಿದ್ದರೆ ಅದ್ರ ಬಗ್ಗೆ ನೀವೇನು ಮಾಡ್ಬೋದು, ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡ್ಬೋದು. ಅಥವಾ ಕೆಲವೊಂದು ಫುಡ್ಗಳನ್ನು ಅವಾಯ್ಡ್ ಮಾಡಲೇಬೇಕಾಗತ್ತೆ. ಅದರಲ್ಲೂ ಕೂಡ ಪ್ರೋಟೀನ್ ಯುಕ್ತ ಫುಡ್ಡನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಬಟ್ ಆ ರೀತಿ ಇಲ್ಲ, ಅದರ ಬದಲಾಗಿ ಕೆಲವೊಂದು ನೆಸೆಸಿಟಿ ಇರುವಂಥ ಫುಡ್ಗಳನ್ನ ಅವಾಯ್ಡ್ ಮಾಡಿ ಉಳಿದದ್ದನ್ನೆಲ್ಲ ನಾವೇನು ಮಾಡ್ಬೋದು, ತೊಗೊಳ್ಬೋದು. ಇನ್ನು ದೊಡ್ಡವ್ರಿಗೆ ಮಾತ್ರ ಅಲ್ಲ Fatty Liver ಕಾಣಿಸ್ಕೊಳ್ತಾ ಇರೋದು, ಚಿಕ್ಕ ಮಕ್ಕಳಿಗೂ ಕೂಡ ಕಾಣಿಸ್ಕೊಳ್ತಾ ಇದೆ. ಅದನ್ನು ಕೂಡ ಈಗ ರೀಸೆಂಟಾಗಿ ಗಮನಿಸ್ತಾ ಇದ್ದೀವಿ. Fatty Liver ಅನ್ನೋದು ಒಂಥರ ಕಾಯಿಲೆ ಯಾವ ರೀತಿ ಆಗಿಬಿಟ್ಟಿದೆ, BP sugar ಯಾವ ರೀತಿ ಇದೆಯಲ್ಲ ಅದೇ ರೀತಿ ಇದು ಕೂಡ ಒಂದು ನಮ್ಮ ಒಂದು ಫ್ಯಾಮಿಲಿಯಲ್ಲಿದೆ ಅಂದಮೇಲೆ ನಮಗೂ ಬಂದಿದೆ ಅನ್ನೋ ಹಾಗೆ ಎಲ್ಲರೂ ಥಿಂಕ್ ಮಾಡ್ತಿದ್ದಾರೆ. ಆ ರೀತಿ ಅಲ್ಲ, ಇದರಲ್ಲಿ ಏನಿದೆ, ನಾವು ಯಾವ ರೀತಿ ನಮ್ಮ ಬಾಡಿಯನ್ನು ಮೇಂಟೆನೆನ್ಸ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಫ್ಯಾಟಿ ಲಿವರನ್ನು ಕಂಪ್ಲೀಟಾಗಿ ಅಂಡರ್ ಕಂಟ್ರೋಲ್ ಮಾಡ್ಕೊಳ್ಬಹುದು.
ಸೊ ಏನೆಲ್ಲ ಕಾರಣಕ್ಕೆ ಈ ಒಂದು Fatty Liver ಬರುತ್ತೆ ಅಂತ ತಿಳ್ಕೊಳ. ಫಸ್ಟ್ಗೆ ಯಾರಿಗೆಲ್ಲ diabetes ಇರ್ತಾರೋ, ಪ್ರೀ diabetes ಇರ್ಬೋದು, ಯಾರೆಲ್ಲ ಸಕ್ಕರೆ ಕಾಯಿಲೆಯಿಂದ ಬಳಲ್ತಿರ್ತಾರೆ ಅವರಿಗೆ ಕಾಮನ್ ಆಗಿ ಈ ಒಂದು Fatty Liver ಕಾಣಿಸ್ಕೊಳ್ಳುತ್ತೆ. ಅದ್ರ ಜೊತೆಗೆ ಯಾರ ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಇದ್ದಾಗ, ಟ್ರೈಗ್ಲಿಸರೈಡ್ ಲೆವೆಲ್ ಜಾಸ್ತಿ ಇದ್ದಾಗ ಅವ್ರಿಗೂ ಕೂಡ ಈ Fatty Liver ಸಮಸ್ಯೆ ಕಂಡು ಬರುತ್ತೆ. ಇನ್ನೊಂದು ನಾವು ನೋಡ್ಬೋದು, ಯಾರ ಒಬೆಸಿಟಿ ಲೆವೆಲ್ ಜಾಸ್ತಿ ಇದೆಯೋ ಅದರಲ್ಲೂ ಕೂಡ ಅವ್ರದ್ದು ಒಂದು ಹೊಟ್ಟೆಯ ಸುತ್ತಳತೆ ಹೆಣ್ಮಕ್ಳದ್ದು 90ಕ್ಕಿಂತ ಹೆಚ್ಚಿಗೆ ಇದ್ದಾಗ, ಗಂಡು ಮಕ್ಕಳದ್ದು ಒಂದು 100ಕ್ಕಿಂತ ಹೆಚ್ಚಿಗೆ ಕಾಣಿಸ್ಕೊಂಡಾಗ ನಾವು ಕಾಮನ್ ಆಗಿ ಏನು ಮಾಡ್ಬೋದು, ಫ್ಯಾಟಿ ಲಿವರನ್ನು ಅನಾಲಿಸಿಸ್ ಮಾಡಿ ನೋಡ್ಕೊಳ್ಬೇಕಾಗತ್ತೆ. ಸೊ ಇಷ್ಟೆಲ್ಲರೂ ಜನರಿಗೆ ಅಲ್ಲಿ ನಾವು ಏನು ಮಾಡ್ಬೋದು, ಈ Fatty Liver ಅನ್ನೋದನ್ನು ನೋಡ್ಬೋದು. ಇನ್ನು Fatty Liver ಬಂದ ತಕ್ಷಣ ಕಾಮನ್ ಆಗಿ ಎಲ್ಲರೂ ಏನು ಮಾಡಿಬಿಡ್ತಾರೆ, ಕೆಲವೊಂದು ಫುಡ್ಗಳನ್ನು ಅವಾಯ್ಡ್ ಮಾಡ್ತಾರೆ. ಅದರಲ್ಲೂ ಕೂಡ ಪ್ರೋಟೀನ್ ಯುಕ್ತ ಇರುವಂಥ ಫುಡ್ಗಳನ್ನು ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಪ್ರೋಟೀನ್ ಜಾಸ್ತಿ ಇಂಟೇಕ್ ಮಾಡೋದ್ರಿಂದ ಲಿವರ್ ಮತ್ತು ಕಿಡ್ನಿ ಹಾಳಾಗತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಅದು ತಪ್ಪು ಕಲ್ಪನೆ ಅಂತಾನೆ ಹೇಳ್ಬೋದು. ಯಾಕಂತಂದರೆ ಪ್ರೋಟೀನ್ ಯುಕ್ತ ಆಹಾರ ಇಲ್ಲದೆ ನಮ್ಮ ಯಾವ ಎಂಜೈಮ್ಸು ವರ್ಕ್ ಮಾಡೋದಿಲ್ಲ, ನಮ್ಮ ಯಾವ ಒಂದು ಸೆಲ್ಸ್ಗಳು ವರ್ಕ್ ಮಾಡೋದಿಲ್ಲ ಅಂತ ಆಲ್ರೆಡಿ ನಿಮ್ಮ ಎಲ್ರಿಗೂ ಗೊತ್ತಿದೆ. ಆದ್ದರಿಂದ ಪ್ರೋಟೀನ್ ಬೇಕೇ ಬೇಕು. ಅದರಲ್ಲೂ ಕೂಡ ಮೊಟ್ಟೆ ಅಥವಾ ನಾನ್ ವೆಜ್ ಐಟಮ್ಸನ್ನೆಲ್ಲನೂ ಅವಾಯ್ಡ್ ಮಾಡಿ ಗಂಜಿ ತೊಗೊಳೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆದ್ದರಿಂದ ಒಂದು Fatty Liver ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಯಾವುದೇ ಒಂದು ಪ್ರೋಟೀನ್ ಆಹಾರವನ್ನು ಅವಾಯ್ಡ್ ಮಾಡಬೇಡಿ, ತಗೊಳ್ಬೇಕು, ಲಿಮಿಟಲ್ಲಿ ತಗೊಳ್ಬೇಕು. ಅದರಲ್ಲೂ ಒಂದು ಕೋಚ್ನ ಗೈಡಲ್ಲಿ ನೀವು ತಗೊಂಡಿದ್ದೇ ಆದರೆ ನಿಮಗೆ ಒಂದು Fatty Liver ಸಮಸ್ಯೆ ರಿವರ್ಸಿಬಲ್ ಆಗಿ ನೀವು ನಾರ್ಮಲ್ ಒಂದು ಲಿವರ್ ಫಾರ್ಮಲ್ಲಿ ಬಂದುಕೊಂಡು ಡೈಲಿ ಡಯಟನ್ನು ಫಾಲೋ ಮಾಡ್ಬೋದು. ಸೊ ಫ್ಯಾಟಿ ಲಿವರ್ಗೆ ಮೇನ್ ಕಾರಣ ಏನಂತಂದರೆ ಗ್ಲುಕೋಸ್ ಮತ್ತು ಫ್ರುಕ್ಟೋಸ್. ಸೊ ನಾವು ಇಂಟೇಕ್ ಮಾಡುವಂತಹ ಕ್ಯಾಲ್ರಿ ಅಂತ ಹೇಳ್ಬಹುದು. ಸೊ ಆಲ್ರೆಡಿ ನಮ್ಮದು ಒಂದು ಲಿವರ್ದು ವೈಟಲ್ ಫಂಕ್ಷನ್ ಏನಿರುತ್ತೆ ಅಂತಂದರೆ ಇನ್ಸ್ಟಂಟಾಗಿ ಎನರ್ಜಿ ರಿಲೀಸ್ ಮಾಡೋದು. ಅದು ಸ್ಟೋರ್ ಮಾಡಿ ಇಟ್ಕೊಂಡಿರತ್ತೆ ಎನರ್ಜಿಯನ್ನು. ಅದನ್ನು ಇನ್ಸ್ಟಂಟಾಗಿ ನಮಗೆ ಏನಾದರೂ ಯಾವುದಾದ್ರೂ ಫುಡ್ ಸಿಗದೇ ಇದ್ದಾಗ ಅಥವಾ ನಾವು ಉಪವಾಸವೆಲ್ಲ ಮಾಡ್ತೀವಲ್ಲ, ಆ ಟೈಮ್ದಲ್ಲಿ ಇನ್ಸ್ಟಂಟಾಗಿ ಎನರ್ಜಿಯನ್ನು ಅದು ರಿಲೀಸ್ ಮಾಡ್ತಾ ಇರತ್ತೆ. ಜೊತೆಗೆ ಎಕ್ಸ್ಟ್ರಾ ನಾವು ಆ್ಯಕ್ಟಿವಿಟಿ ಏನಾದರೂ ಮಾಡಿದ್ವಿ ಅಂದರೆ ಆ ಟೈಮಲ್ಲಿ ಅದು ಎನರ್ಜಿ ರಿಲೀಸ್ ಮಾಡುತ್ತೆ. ಬಟ್ ಏನಾಗ್ತಾ ಇದೆ, ನಾವು ಆ ಎನರ್ಜಿಯನ್ನು ಯೂಸ್ ಮಾಡ್ಕೊಳ್ತಾ ಇಲ್ಲ, ಮತ್ತೆ ಪದೇ ಪದೇ ಕ್ಯಾಲ್ರಿ ಇಂಟೇಕ್ ಮಾಡ್ತೀವಿ, ಜಾಸ್ತಿ ತಿಂತೀವಿ. ತಿನ್ನೋದ್ರಿಂದ ಆ ಒಂದು ಲಿವರಲ್ಲಿ ಏನಾಗುತ್ತೆ, ಎಕ್ಸ್ಟ್ರಾ ಕ್ಯಾಲರೀಸು ಸ್ಟೋರ್ ಆಗುತ್ತೆ. ಅದೇ ನಮಗೆ Fatty Liver ಆಗಿ ಕನ್ವರ್ಷನ್ ಆಗಿರುತ್ತೆ. ಎಕ್ಸ್ಟ್ರಾ ಕ್ಯಾಲರೀಸನ್ನು ನಾವು ಯೂಸ್ ಮಾಡ್ಕೊಳ್ದೇ ಇದ್ದಾಗ ಆ ಲಿವರ್ ಏನು ಮಾಡುತ್ತೆ, ಸ್ಟೋರೇಜನ್ನು ಹೆಚ್ಚಿಗೆ ಮಾಡ್ಕೊಂಡು ಮಾಡ್ಕೊಂಡು ಅದನ್ನು ಫ್ಯಾಟ್ ಆಗಿ ಕನ್ವರ್ಟ್ ಮಾಡಿ ಅದನ್ನೇ ಏನು ಮಾಡುತ್ತೆ, Fatty Liver ಆಗಿ ಕನ್ವರ್ಷನ್ ಕೊಡುತ್ತೆ. ಎಲ್ಲ ಫ್ಯಾಟಿ ಲಿವರು ನಿಮಗೆ ಸಮಸ್ಯೆಗಳನ್ನು ಅಥವಾ ಯಾವುದೋ ಒಂದು ಸಿಂಪ್ಟಮ್ಸನ್ನು ತೋರಿಸತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಕೆಲವೊಬ್ಬರಿಗೆ ಮಾತ್ರ ಏನಾಗುತ್ತೆ ತೋರಿಸತ್ತೆ. ಅದರಲ್ಲೂ ಕೂಡ ಈಗ ಎಲ್ಲರೂ ಏನು ಹೇಳ್ತಿದ್ದಾರೆ, Fatty Liver ಅನ್ನೋ ಪ್ರಾಬ್ಲಮ್ ಏನಿದೆ ಕಾಮನ್ ಆಗ್ತಾ ಬರ್ತಾ ಇದೆ. ಸೊ ಎಲ್ರಿಗೂ ಇದೆ, ನನಗೂ ಕೂಡ ಇದೆ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಮತ್ತೆ ಮತ್ತೆ ಅವರು ಜಾಸ್ತಿ ಕ್ಯಾಲರಿ ಇಂಟೇಕ್ ಮಾಡ್ತಾರೆ. ಅದರಿಂದ ಏನಾಗುತ್ತೆ, ಇನ್ಫ್ಲಮೇಷನ್ ಲೆವೆಲ್ ಜಾಸ್ತಿ ಆಗತ್ತೆ. ಸೊ ಯಾವಾಗ ನಿಮಗೆ ಇನ್ಫ್ಲಮೇಷನ್ ಲೆವೆಲ್ ಜಾಸ್ತಿ ಆದಾಗ ನೀವು Fatty Liver ಅಂತ ಅನೌನ್ಸ್ಮೆಂಟ್ ಆದಾಗ ನೀವೇನು ಹೇಳ್ತೀರಾ, ನಾನು ಮೊಟ್ಟೆ ತಿನ್ನೋದನ್ನು ಬಿಡಬೇಕು, ತುಪ್ಪ ತಿನ್ನೋದನ್ನು ಬಿಡಬೇಕು, ನಾನ್ ವೆಜ್ ತಿನ್ನೋದನ್ನು ಬಿಡಬೇಕು, ಈ ರೀತಿ ಎಲ್ಲ ಮೈಂಡಲ್ಲಿ ಬಂದು ನೀವು ಪ್ರೋಟೀನ್ ಇಂಟೇಕನ್ನು ತುಂಬ ಕಡಿಮೆ ಮಾಡಿ ಗಂಜಿಯನ್ನು ತೊಗೊಳೋಕೆ ಸ್ಟಾರ್ಟ್ ಮಾಡ್ತೀರಾ. ಬಟ್ ಅದರಿಂದ ನಿಮಗೇನಾಗತ್ತೆ, ವೀಕ್ನೆಸ್ ಬರೋದಾಗಿರ್ಬೋದು, ಸುಸ್ತಾಗೋದಾಗಿರ್ಬೋದು, ಈ ಸಮಸ್ಯೆಗಳೆಲ್ಲ ಕಾಣಿಸ್ಕೊಳ್ಳುತ್ತೆ. ಆದ್ದರಿಂದ ನಾವು Fatty Liver ಅನ್ನೋದನ್ನು ಕಂಡುಕೊಂಡಾಗ ನಾವು ಏನೆಲ್ಲ ಆಹಾರಗಳನ್ನು ತಗೊಳ್ಬೇಕು, ಏನೆಲ್ಲ ತಗೊಳ್ಬಾರ್ದು ಅನ್ನೋದನ್ನು ನೆಕ್ಸ್ಟ್ ಹೇಳ್ಕೊಡ್ತೀನಿ. ಸೊ ನಾವು ಯಾವೆಲ್ಲ ಒಂದು ಆಹಾರಗಳನ್ನು ಬಿಡಬೇಕು ಅಂತ ಬಂದಾಗ, Fatty Liver ಅಂತ ಬಂದಾಗ, ಸೊ ಫಸ್ಟ್ ಆಫ್ ಆಲ್ ನಾವು ಬಿಡಬೇಕಾಗಿದ್ದು ಶುಗರ್. ಶುಗರ್ ಕಂಟೆಂಟ್ ಇರುವಂತಹ ಎಲ್ಲ, ಸಕ್ಕರೆ ಇರುವಂತಹ ಎಲ್ಲ ಪದಾರ್ಥಗಳನ್ನು ನಾವೇನು ಮಾಡಬೇಕಾಗತ್ತೆ, ಝೀರೋ. ಅದರಲ್ಲೂ ಕೂಡ ನೀವು ನೋಡಿರ್ಬೋದು, ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮ ತಾಯಿಂದಿರು ಊಟಕ್ಕೆ ಕರಿಬೇಕಾದ್ರೆ ಎಷ್ಟೋ ಸಲ ಕರಿತಿದ್ರು, ಆಗ ಮಾತ್ರ ನಾವು ಬರ್ತಿದ್ವಿ. ಯಾಕಂದರೆ ಫಿಸಿಕಲ್ ಆ್ಯಕ್ಟಿವಿಟಿಯಲ್ಲಿ ಅಷ್ಟು ನಾವು ಬ್ಯುಸಿ ಆಗಿರ್ತಾ ಇದ್ವಿ, ಆಟ ಎಲ್ಲ ಆಡ್ತಾ ಇದ್ವಿ. ಬಟ್ ಈಗಿನ ಮಕ್ಕಳಿಗೆ ಏನಾಗ್ಬಿಟ್ಟಿದೆ, ಆಲ್ಮೋಸ್ಟ್ ಅವ್ರ ಕೈಯಲ್ಲಿ ಏನಾದರೂ ಒಂದು ತಿನಿಸನ್ನು ಕೊಟ್ಟಿರ್ತಾರೆ, ಚಿಪ್ಸನ್ನು ಕೊಟ್ಟಿರ್ತಾರೆ, ಅಥವಾ ಸ್ವೀಟ್ ಐಟಮ್ಸನ್ನು ಕೊಟ್ಟಿರ್ತಾರೆ, ಅದನ್ನು ಡೊನೆಟ್ಸ್ಗಳನ್ನೆಲ್ಲ ಕೊಟ್ಟಿರ್ತಾರೆ, ಬೇಕ್ರಿ ಐಟಮ್ ಎಲ್ಲ ಇರುತ್ತೆ. ಅದನ್ನು ತಿಂತಾ ತಿಂತಾ ಅವ್ರು ಏನು ಮಾಡ್ತಿರ್ತಾರೆ, ಆಟವನ್ನು ಆಡ್ತಿರ್ತಾರೆ. ಅವರಿಗೆ ಹಸಿವೆ ಅನ್ನೋ ಫೀಲೇ ಬರೋದಿಲ್ಲ. ಯಾಕಂತಂದರೆ ಅವರು ಕಂಟಿನ್ಯೂಯಸ್ ಆಗಿ ಗ್ಲುಕೋಸ್ ಆ್ಯಂಡ್ ಫ್ರುಕ್ಟೋಸನ್ನು ಇಂಟೇಕ್ ಮಾಡ್ತಾ ಇರ್ತಾರೆ. ಅದರಲ್ಲೂ ಕೂಡ 15 ವರ್ಷಕ್ಕೆ ಅನ್ನೋ ಅಷ್ಟರಲ್ಲೇ ಅವ್ರಿಗೆ ಏನಾಗ್ಬಿಡತ್ತೆ, Fatty Liver ಸಮಸ್ಯೆ ಎಲ್ಲ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಗಿರುತ್ತೆ. ನೀವು ನೋಡಿರ್ಬಹುದು, ಒಂದು ಸಕ್ಕರೆಯನ್ನು ನಾವು ತಗೊಂಡಾಗ ಅದರಲ್ಲಿ ಇನ್ಸ್ಟಂಟಾಗಿ ನಮಗೆ ಗ್ಲುಕೋಸ್ ಸಿಗತ್ತೆ, ಅದ್ರ ಜೊತೆಗೆ ನಮಗೆ ಫ್ರುಕ್ಟೋಸ್ ಕೂಡ ಇರುತ್ತೆ. ಸೊ ಫ್ರುಕ್ಟೋಸ್ ತೊಗೊಂಡಾಗ ನಮ್ಮ ಬಾಡಿಗೆ ಗ್ಲುಕೋಸ್ ಮತ್ತು ಫ್ರುಕ್ಟೋಸ್ ಸಿಕ್ಕಾಗ ಏನಾಗುತ್ತೆ, ಲೆಪ್ಟಿನಿನ್ ಅನ್ನೋ ಒಂದು ಹಾರ್ಮೋನ್ ರಿಲೀಸ್ ಆಗತ್ತೆ. ಆ ಹಾರ್ಮೋನ್ ಏನು ಮಾಡುತ್ತೆ, ನಮಗೆ ಹಸಿವೆ ಅನ್ನೋದನ್ನೇ ತಂದುಕೊಡೋದಿಲ್ಲ. ಯಾವಾಗ ನಮ್ಮ ಬಾಡಿಯಲ್ಲಿ ಫ್ರುಕ್ಟೋಸ್ ಜಾಸ್ತಿ ಇರುತ್ತೆ ಆ ಸಮಯದಲ್ಲಿ. ಸೊ ಅದಕ್ಕೆ ನಾವು ಒಂದು ಬರ್ಗರ್ ಜೊತೆಗೆ ಒಂದು ಕೊಕೋ ಕೋಲಾವನ್ನು ಇಂಟೇಕ್ ಮಾಡಿದಾಗ ನಮಗೆ ಹಸಿವೆ ಅನ್ನೋದನ್ನು ಏನು ಮಾಡುತ್ತೆ, ಕಡಿಮೆ ಮಾಡುತ್ತೆ. ಅದ್ರ ಜೊತೆಗೆ ಜಾಸ್ತಿ ನಾವು ತಿನ್ನೋ ಒಂದು ರೂಢಿಯನ್ನು ಇಟ್ಕೊಳ್ತೀವಿ. ಸೊ ಈ ರೀತಿಯಾಗಿ ನಾವು ಫ್ರುಕ್ಟೋಸ್ ಟೋಟಲಿ ಶುಗರನ್ನು ನಾವೇನು ಮಾಡಬೇಕಾಗತ್ತೆ, ಝೀರೋ ಮಾಡಬೇಕು. ಯಾವುದ್ರಲ್ಲೆಲ್ಲ ಶುಗರ್ ಜಾಸ್ತಿ ಇದೆ ಅದನ್ನೆಲ್ಲ ಝೀರೋ ಮಾಡಬೇಕು. ಬೇಕ್ರಿ ಐಟಮ್ಸ್ ಇರಬಹುದು, ಅಥವಾ ನಾರ್ಮಲಿ ಡೈಲಿ ಮನೆಯಲ್ಲೇ ಏನಾದರೂ ಮಾಡಿರುವಂಥ ತಿಂಡಿ ತಿನಿಸುಗಳಾಗಿರ್ಬೋದು, ಅದರಲ್ಲೂ ಸಾಫ್ಟ್ ಡ್ರಿಂಕ್ಸ್ ಏನಿದೆ ಅದನ್ನು ಎಲ್ಲ ಕಂಪ್ಲೀಟಾಗಿ ಝೀರೋ ಮಾಡಬೇಕು. ಯಾಕಂದರೆ ಅದರಲ್ಲಿ ನೋ ಶುಗರ್ ಆ್ಯಡೆಡ್ ಅಂತ ಬರೆದಿದ್ರೂ ಕೂಡ ಅದರಲ್ಲಿ ಹೈ ಲೆವೆಲಲ್ಲಿ ಫ್ರುಕ್ಟೋಸ್ ಮತ್ತು ಗ್ಲುಕೋಸ್ ಇರೋದ್ರಿಂದ ನಮ್ಮ ಬಾಡಿಗೆ ಇಂಟೇಕ್ ಆಗಿ ನಮ್ಮ ಲಿವರ್ ಏನು ಮಾಡುತ್ತೆ, ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ತಾ ಹೋಗುತ್ತೆ. ಅದು ನಮಗೆ ಕೊನೆ ಹಂತದಲ್ಲಿ ಬಂದಾಗ ಮಾತ್ರ ಏನಾಗುತ್ತೆ, ಅದರಿಂದ ಸಮಸ್ಯೆಗಳು ಉಂಟಾಗುತ್ತೆ.
ಇದು ಒಂದೇ ಅಲ್ಲದೆ ಹಣ್ಣುಗಳಲ್ಲೂ ಕೂಡ ಜಾಸ್ತಿ ಪ್ರಮಾಣದಲ್ಲಿ ನಮ್ಗೆ ಫ್ರುಕ್ಟೋಸನ್ನು ನೋಡ್ತೀವಿ. ಬಟ್ ಹಣ್ಣುಗಳನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದರಲ್ಲಿ ಇನ್ನುಳಿದ ವಿಟಮಿನ್ ಮಿನರಲ್ಸ್ ಎಲ್ಲ ಇರುತ್ತೆ. ಆ ವಿಟಮಿನ್ ಮಿನರಲ್ಸ್ ನಮಗೆ ಬೇಕೇ ಬೇಕಾಗತ್ತೆ. ಆದ್ದರಿಂದ ಲಿಮಿಟಾಗಿ ನಾವು ಹಣ್ಣುಗಳನ್ನು ಸೇವನೆ ಮಾಡಬೇಕು. ಹೈ ಶುಗರ್ ಇರುವಂತಹ ಕೆಲವೊಂದು ಹಣ್ಣುಗಳಿವೆ, ಅದರಲ್ಲೂ ಚಿಕ್ಕು ಆಗಿರಬಹುದು, ಆಮೇಲೆ ಸೀತಾಫಲ ಆಗಿರಬಹುದು, ಕಲ್ಲಂಗಡಿ ಆಗಿರ್ಬೋದು, ಮತ್ತು ಬಾಳೆಹಣ್ಣು ಆಗಿರ್ಬೋದು. ಈ ರೀತಿ ಆಗಿರುವಂಥ ಹೈ ಫ್ರುಕ್ಟೋಸ್ ಇರುವಂಥ ಕೆಲವೊಂದು ಹಣ್ಣುಗಳನ್ನು ಅವಾಯ್ಡ್ ಮಾಡಿ ಉಳಿದ ಹಣ್ಣುಗಳನ್ನು ನೀವು ಲಿಮಿಟ್ ಲೆವೆಲಲ್ಲಿ ತಗೊಳ್ಬಹುದು ಅಂತ ಹೇಳ್ತೀನಿ. ಸೊ ಗ್ಲುಕೋಸ್ ಮತ್ತು ಫ್ರುಕ್ಟೋಸ್ ಇರೋದನ್ನು ಅಷ್ಟೇ ಬಿಡೋದಲ್ಲದೆ ಅದ್ರ ಜೊತೆಗೆ ನಾವು ಗ್ರೇನ್ಸನ್ನು ಏನು ಇಂಟೇಕ್ ಮಾಡ್ತೀವಿ ಅಂತಂದರೆ ಜೋಳ, ಅಕ್ಕಿ, ಗೋಧಿ, ರಾಗಿ ಏನಿದೆ ಅದನ್ನು ಕೂಡ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕಾಗತ್ತೆ. ಬಟ್ ಅಷ್ಟು ಅವಾಯ್ಡ್ ಮಾಡೋಕ್ಕಾಗೋಲ್ಲ. ಈಗ ಯಾರೆಲ್ಲ Fatty Liver ಸಮಸ್ಯೆಯಿಂದ ಬಳಲ್ತಿರ್ತಾರೆ ಅವರು ಆಲ್ಮೋಸ್ಟ್ ಗಂಜಿ ಕುಡಿತಿರ್ತಾರೆ. ಯಾವುದು ಅಕ್ಕಿ ಗಂಜಿ ಆಗಿರ್ಬೋದು, ರಾಗಿ ಗಂಜಿ ಆಗಿರ್ಬೋದು, ಅಥವಾ ಜೋಳದ ಗಂಜಿ ಆಗಿರ್ಬೋದು, ಇದನ್ನು ಕುಡಿತಿರ್ತಾರೆ. ಬಟ್ ಅದರಿಂದ ಅವರಿಗೆ ಸಮಸ್ಯೆನೇ ಹೆಚ್ಚಿಗೆ ಆಗುತ್ತೆ. ಯಾಕಂದರೆ ಜಾಸ್ತಿ ಪ್ರಮಾಣದ ಕ್ಯಾಲರಿ ಇಂಟೇಕ್ ಆಗಿ ಅದು ನಾರ್ಮಲ್ಲಿಗೆ ಬರೋದೇ ಇಲ್ಲ. ಅದರ ಬದಲಾಗಿ 3 ಹೊತ್ತು ನೀವು ಗ್ರೇನ್ಸನ್ನು ತಿಂತೀರಾ ಅಂತಂತ ಅನ್ನೋದಾದರೆ ಒಂದು ಹೊತ್ತಲ್ಲಿ ಅದನ್ನು ಕನ್ವರ್ಟ್ ಮಾಡಿಕೊಂಡು ಅದ್ರ ಜೊತೆಗೆ ಹೆಚ್ಚಿನ ಪ್ರಮಾಣದ ಏನಪ್ಪ ಅಂತಂದರೆ ವೆಜಿಟೇಬಲ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ಳಿ. ಬಾಯ್ಲ್ ವೆಜಿಟೇಬಲ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ಗಳನ್ನ ಆ್ಯಡ್ ಮಾಡ್ಕೊಂಡಿದ್ದೆ ಆದರೆ ಕಮ್ಮಿ ಕ್ಯಾಲ್ರಿಯಲ್ಲಿ ಬರುತ್ತೆ. ಆದ್ದರಿಂದ ಅದ್ರ ಜೊತೆಗೆ ನಿಮಗೆ ಏನು ಸಫಿಸಿಯೆಂಟ್ ಆದಂತಹ ವಿಟಮಿನ್ ಮಿನರಲ್ಸ್ ಬೇಕು ಅದು ಕೂಡ ನಿಮಗೆ ಬೇಗನೆ ಸಿಗತ್ತೆ. ಇದು ಒಂದೇ ಅಲ್ಲದೆ ರಿಫೈನ್ಡ್ ಆಯಿಲ್ಸ್ ಏನಿದೆ ಅದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಲೇಬೇಕಾಗತ್ತೆ ನೀವು. ಅದ್ರ ಬದಲಾಗಿ ತುಪ್ಪವನ್ನು ಯೂಸ್ ಮಾಡ್ಬೋದು, ಆಲಿವ್ ಆಯಿಲನ್ನು ಯೂಸ್ ಮಾಡಬಹುದು. ಅದರಿಂದ ಕೂಡ ನಿಮಗೆ Fatty Liver ಸಮಸ್ಯೆ ಜಾಸ್ತಿ ಆಗ್ತಾ ಹೋಗಬಹುದು. ಆದ್ದರಿಂದ ನೀವು ಬಿಡಬೇಕಾಗಿರೋದು ಕಂಪ್ಲೀಟಾಗಿ ಫ್ರುಕ್ಟೋಸ್, ಶುಗರ್ ಇರುವಂತಹ ಎಲ್ಲ ಕಂಟೆಂಟನ್ನು ಝೀರೋ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ನೀವು ಸಾಫ್ಟ್ ಡ್ರಿಂಕ್ಸ್ಗಳನ್ನ ಬಿಡಬೇಕು, ಗ್ರೇನ್ಸ್ಗಳನ್ನ ಬಿಡಬೇಕು, ರಿಫೈನ್ಡ್ ಆಯಿಲನ್ನು ಬಿಡಬೇಕು. ಇಷ್ಟೆಲ್ಲನೂ ನೀವು ಕಂಟ್ರೋಲಿಗೆ ತೊಗೊಂಡು ಬಂದಿದ್ದೇ ಆದರೆ ನಿಮ್ಮ ಒಂದು Fatty Liver ಸಮಸ್ಯೆನ ನೀವು ಆರಾಮಾಗಿ ಅಂಡರ್ ಕಂಟ್ರೋಲ್ ತೊಗೊಂಡು ಬರ್ಬೋದು. ಸೊ ನಾವು ಏನೆಲ್ಲ ತಿನ್ನಬೇಕು Fatty Liver ಇರೋ ಸಮಸ್ಯೆ ಇರೋರು ಅಂತಂತಂದ ಬಂದರೆ, ನಾವು ಮ್ಯಾಕ್ಸಿಮಮ್ ಆಗಿ ಮಾರ್ನಿಂಗ್ ಟೈಮಲ್ಲಿ ನಾವು ಏನು ಮಾಡಬೇಕಾಗತ್ತೆ, ನಟ್ಸು, ಡ್ರೈ ಫ್ರೂಟ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲೂ ಡ್ರೈ ಫ್ರೂಟ್ಸ್ಗಳನ್ನು ಅಲ್ಲಿ ಅಂತಂದರೆ ಡೇಟ್ಸ್ ಆಗಿರ್ಬೋದು, ರೈಸಿನ್ಸ್ ಆಗಿರಬಹುದು, ಒಣ ದ್ರಾಕ್ಷಿಗಳನ್ನು ಅವಾಯ್ಡ್ ಮಾಡಿ ಉಳಿದಿದ್ದು ನಟ್ಸ್ಗಳನ್ನು ಮತ್ತು ಸೀಡ್ಸ್ಗಳನ್ನು ಆ್ಯಡ್ ಮಾಡ್ಕೊಂಡಿದ್ದಾದರೆ ತುಂಬ ಒಳ್ಳೆಯದು. ಯಾಕಂದರೆ ಅದರಲ್ಲಿ ಒಂದು ಗುಡ್ ಫ್ಯಾಟ್ ಇರುತ್ತೆ, ಜೊತೆಗೆ ಪ್ರೋಟೀನ್ ಪ್ರಮಾಣ ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲದೆ ನಾವು ಮೊಟ್ಟೆಯನ್ನು ಡೈಲಿ ಸೇವಿಸೋದೇ ಆದರೆ ತುಂಬ ಒಳ್ಳೆಯದು. ಯಾಕಂದರೆ ಮೊಟ್ಟೆಯಲ್ಲಿ ನಮಗೆ ಕಂಪ್ಲೀಟ್ ಪ್ರೋಟೀನ್ ಸಿಗತ್ತೆ, ಜೊತೆಗೆ ಕ್ಯಾಲರಿ ಮೇಂಟೈನ್ಡ್ ಆಗಿರುತ್ತೆ. ಆದ್ದರಿಂದ ನೀವು ತಿನ್ನುವಂತಹ ಏನು 3 ಟೈಮ್ ಆಹಾರದಲ್ಲಿ ನೀವು ಮೊಟ್ಟೆಯನ್ನು ಆ್ಯಡ್ ಮಾಡ್ಕೊಂಡಿದ್ದೇ ಆದರೆ ನಿಮಗೇನಾಗುತ್ತೆ, ಪ್ರೋಟೀನ್ ಪ್ರಮಾಣ ಜಾಸ್ತಿ ಸಿಗೋದ್ರಿಂದ ನಿಮ್ಮ ಲಿವರ್ ರೀಜನ್ರೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ನಿಮ್ಮ Fatty Liver ಸಮಸ್ಯೆ ಏನಾಗುತ್ತೆ, ಕಂಟ್ರೋಲಿಗೆ ಬರುತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ರೆ ನೀವು ಏನು ತಗೋಬೇಕು ಅನ್ನೋದು ಆತಾದರೆ ಜಾಸ್ತಿ ಪ್ರಮಾಣದ ವೆಜಿಟೇಬಲ್ಸ್ಗಳನ್ನು, ಅದರಲ್ಲೂ ಲೀಫಿ ವೆಜಿಟೇಬಲ್ಸ್ ಏನು ಸೊಪ್ಪಿನ ಪಲ್ಯಗಳಿರುತ್ತವಲ್ಲ ಅವನು ಜಾಸ್ತಿ ಪ್ರಮಾಣದಲ್ಲಿ ನೀವು ತಗೊಂಡಿದ್ದೇ ಆದರೆ ನಿಮ್ಮ Fatty Liver ಸಮಸ್ಯೆ ಬೇಗ ಅಂಡರ್ ಕಂಟ್ರೋಲ್ ಆಗುತ್ತೆ. ಯಾಕಂತಂದರೆ ಅದರಲ್ಲಿ ಕಡಿಮೆ ಕ್ಯಾಲರಿ ಇರುತ್ತೆ. ಆದ್ದರಿಂದ ಇನ್ನು ನೀವು ಅದ್ರ ಜೊತೆಗೆ ಸ್ವಲ್ಪ ಪ್ರಮಾಣದ ಅನ್ನ ಕೂಡ ಆ್ಯಡ್ ಮಾಡ್ಕೊಳ್ಬಹುದು. ಇನ್ನು ನೀವು ಇಂಟರ್ಮೀಡಿಯೇಟ್ ಫಾಸ್ಟಿಂಗಲ್ಲಿದ್ದರೆ ಅಂತೂ ಸೂಪರ್ ಆದಂತಹ ರಿಸಲ್ಟ್ ಬರುತ್ತೆ. ಅದರಲ್ಲೂ ಕೂಡ ಅಂತಂದರೆ ನೀವು ಬೆಳಗ್ಗೆ ಒಂದು 6 ಗಂಟೆಗೆ ಏನಾದರೂ ತಿಂಡಿ ತಿಂದರೆ ಸಾಯಂಕಾಲ 6 ಗಂಟೆವರೆಗೂ ನೀವು ಏನು ತಿಂದೇ ಇದ್ದುಕೊಂಡು ಲಿಕ್ವಿಡ್ ಫಾರ್ಮಲ್ಲಿ ಏನಾದರೂ ತಗೊಳ್ತಾ ಇದ್ದರೆ ನಿಮಗೇನಾಗುತ್ತೆ, ಕಂಟಿನ್ಯೂಯಸ್ ಆಗಿ 12 ಗಂಟೆಗಳ ಕಾಲ ಗ್ಯಾಪ್ ಸಿಗುತ್ತೆ. ಅದು ನಿಮಗೆ ನಿಮ್ಮ ಲಿವರಲ್ಲಿರುವಂತಹ ಜಾಸ್ತಿ ಕ್ಯಾಲರಿಯನ್ನು ಬರ್ನ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ನೀವು ಬಿಡಬೇಕಾಗಿದ್ದು ಮೇನ್ಲಿ ಅಂತಂದರೆ ಶುಗರು, ಫ್ರುಕ್ಟೋಸು, ಜೊತೆಗೆ ರಿಫೈನ್ಡ್ ಆಯಿಲ್ಸು, ಗ್ರೇನ್ಸು, ಅದರ ಜೊತೆಗೆ ಕೊನೆಯದಾಗಿ ಅಂತಂದರೆ ನಾವು ಹೆಚ್ಚಿಗೆ ಪ್ರಮಾಣದಲ್ಲಿ ವೆಜಿಟೇಬಲ್ಸನ್ನು ಸೇವನೆ ಮಾಡಬೇಕು. ಸೊ ಈ ವಿಡಿಯೋದಲ್ಲಿ ನಿಮಗೆ ಫ್ಯಾಟಿ ಲಿವರನ್ನು ಯಾವ ರೀತಿ ನಾವು ಮನೆಯ ಊಟದಿಂದನೇ ಸರಿಪಡಿಸ್ಕೊಳ್ಬಹುದು ಅನ್ನೋದನ್ನು ತಿಳ್ಕೊಂಡ್ವಿ. ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮಾಡಿ, ಯಾವ ವಿಷಯದಲ್ಲಿ ನಿಮಗೆ ವಿಡಿಯೋ ಬೇಕಂತ ಅದೇ ವಿಷಯದಲ್ಲಿ ನಾವು ರೆಡಿ ಮಾಡಿಕೊಡ್ತೀವಿ. ಸೊ ಇಲ್ಲಿವರೆಗೂ ಎಲ್ಲರೂ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು.